ಬಿ.ಎಡ್ ಮಾಡ್ಕೊಂಡಿರೋರಿಗೆ ಕೆಲವ್ರಿಗೆ ಟೀಚಿಂಗ್ ಏಡ್ ಹೆಂಗೆ ಮಾಡಬೇಕು ಅನ್ನೋದೇ ಗೊತ್ತಿರೋಲ್ಲ. ಟೀಚಿಂಗ್ ಏಡು ಬರೀ ಜಸ್ಟ್ ಚಾರ್ಟ್ ಅಂತಲೇ ಅಲ್ಲ, ನಾವು ರಿಯಲ್ ಆಬ್ಜೆಕ್ಟಿವ್ಸ್ ಕೂಡ ತೋರಿಸ್ಬೋದು ಅಥವಾ ಚಾರ್ಟಲ್ಲಿ ಮಾಡ್ಬೋದು. ತುಂಬ ಎಷ್ಟು ಕ್ರಿಯೇಟಿವಿಟಿ ತೋರಿಸ್ಬೋದು ಮಕ್ಕಳಿಗೆ ನಾವು ಕ್ಲಾಸ್ ತೊಗೋಬೇಕಾದ್ರೆ ಅಂತಂದರೆ, ಇವೆಲ್ಲನೂ ಸಹ ನಮ್ಮನ್ನು ನಾವು ಬೆಳೆಸ್ಕೊಳ್ಳೋದು ಕೂಡ ಹೆಲ್ಪ್ ಆಗುತ್ತೆ. ನಾನು ಇದನ್ನು ಚಿಕ್ಕ ಚಿಕ್ಕದಾಗಿ ಇಲ್ಲಿ ಮಾಡ್ತಾ ಇರೋದು ಜಸ್ಟು ಅವ್ರಿಗೊಂದು ಟಾಸ್ಕ್ ಥರ ಕೊಡೋಕ್ಕೆ. ಲೈಕ್ ಯಾರನ್ನಾದ್ರೂ ಒಬ್ರನ್ನ ಸ್ಟೇಜ್ ಮೇಲೆ ಕರೆದು ಈ ಸೆಂಟೆನ್ಸ್ ಸರಿ ಇದೆಯಾ ಅಥವಾ ರಾಂಗ್ ಇದೆಯಾ ಅವ್ರ ಕೈಲೇ ಕರೆಕ್ಟ್ ಮಾಡಿಸೋದು ಬೋರ್ಡ್ ಮೇಲೆ ಬರ್ಸೋದಕ್ಕೆ. ಸೊ ಅದಕ್ಕೆ ಅದನ್ನು ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಟೀಚಿಂಗ್ ಏಡ್ ಯಾವತ್ತೂ ಅಷ್ಟೇ ಚಾರ್ಟ್ ಮಾಡಬೇಕಾದ್ರೆ ನಾವು ಅದು ಅಕ್ಷರಗಳು ದೊಡ್ಡದಾಗಿರಬೇಕು, ಆ ಮಕ್ಳಿಗೆ ಅದು ನೀಟಾಗಿ ಕಾಣಬೇಕು. First of all chart prepare ಮಾಡಬೇಕಾದ್ರೆ ಫಸ್ಟು ನಾವು ಎಡ್ಜು ಕಾಲಮ್ ಹಾಕೋಬೇಕು. ಆ ಕಾಲಮ್ಗೆ ನೀವು ಅದಕ್ಕೆ ಟೇಪ್ ಕೂಡ ಬರುತ್ತೆ, ಆ ಟೇಪ್ ಕೂಡ ಅಂಟಿಸ್ಬೋದು, ಅಥವಾ ಸ್ಕೆಚ್ ಪೆನ್ನಲ್ಲಿ ಕಾಲಮ್ ಹಾಕೋಬೋದು, ಅಥವಾ ಏನಾದರೂ ಡಿಸೈನ್ ಮಾಡ್ಬೋದು. ಬಾರ್ಡರ್ ಕೆಲವ್ರಿಗೆ ಪೇಂಟಿಂಗ್ ಎಲ್ಲ ಚೆನ್ನಾಗಿ ಬರೋವಂಥವ್ರು ಕ್ರಯಾನ್ಸ್ ಎಲ್ಲ ತೊಗೊಂಡು ಬೇಕಾದರೆ ಕ್ರಯಾನ್ಸಲ್ಲಿ ಡಿಸೈನ್ ಮಾಡ್ಬೋದು. ಈ ಥರ ಬಾರ್ಡ್ರು ನಾವು ಯಾವಾಗ ಚೆನ್ನಾಗಿ ಕೊಡ್ತೀವಿ ಆವಾಗ ಮಕ್ಕಳು ಇಂಪ್ರೆಸ್ ಆಗಿ ಅದನ್ನು ನೋಡ್ತಾರೆ, ಅಟ್ರಾಕ್ಟಿವ್ ಆಗಿರುತ್ತೆ ಟೀಚಿಂಗ್ ಏಡು. ಈಗ ನೋಡಿ, ಫಸ್ಟ್ ಆಫ್ ಆಲು ನಾವು ಏನನ್ನೇ ಬರಿಬೇಕಾದ್ರೂ, ಅದು ಯಾವುದೇ ಲ್ಯಾಂಗ್ವೇಜ್ ಆಗಿರಲಿ, ಬರಿಬೇಕಾದ್ರೂ ಫಸ್ಟ್ ನಾವು ಪೆನ್ಸಿಲಲ್ಲಿ ಬರ್ಕೋಬೇಕು. ಲೈನ್ ಹಾಕ್ಕೊಂಡು ಫಸ್ಟು ಪೆನ್ಸಿಲಲ್ಲಿ ಬರ್ಕೊಂಡ ಮೇಲೆ ಅದನ್ನೆಲ್ಲ ನೀಟಾಗಿ ಮತ್ತೆ ಎರೇಸರ್ ತೊಗೊಂಡು ರಿಮೂವ್ ಮಾಡಬೇಕು. ಆವಾಗ ಅದು ಕ್ಲಿಯರಾಗಿ ನೀಟಾಗಿ ಕಾಣಿಸುತ್ತೆ. ಯಾವಾಗಲೂ ಅಷ್ಟೇ ಸಣ್ಣ ಸಣ್ಣ ಅಕ್ಷರದಲ್ಲಿರುವಂಥ ಟೀಚಿಂಗ್ ಏಡ್ ಅಪ್ಪಿತಪ್ಪಿನೂ ಮಾಡಲೇಬಾರ್ದು, ಅಗತ್ಯ ಇಲ್ಲ. ಮತ್ತು ನೋಡಿ, ಇಲ್ಲಿ ಇನ್ನೂ ಒಂದು ಟಾಸ್ಕ್ ಕೊಡೋ ಥರನೋ ಅಥವಾ ಅವ್ರನ್ನ ಕರೆದು ಅವ್ರ ಕೈಲೇ ಏನಾದರೂ ಅವ್ರಿಗೆ ಅರ್ಥ ಮಾಡಿಸೋ ಥರನೋ, ಅವ್ರ ಕೈಲೇ ಸೆಂಟೆನ್ಸ್ ಬರ್ಸೋ ಥರನೋ ಏನೋ ಒಂದು ಮಾಡ್ಬೋದು. ನಾನಿಲ್ಲಿ ಮೇಲ್ ಥರ ಮಾಡಿ ಅದರೊಳಗಡೆ ಕೆಲವೊಂದು ವರ್ಡ್ಸನ್ನು ಬರೆದು ಹಾಕಿದ್ದೀನಿ. ಸೊ ಅದು ಪೌಚ್ ಥರ ಇರುತ್ತೆ. ಸೊ ಇದು ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡ್ಬೋದು. ಇನ್ನು ಯಾವುದಾದ್ರೂ ಚಿತ್ರಗಳಿದ್ದರೆ ನಾವು ಪ್ರಿಂಟೌಟ್ ತೊಗೊಬಂದು ಅದನ್ನು ಹಾಕಿ ಕ್ರಿಯೇಟಿವ್ ತುಂಬ ವೆರೈಟೀಸ್ ಆಫ್ ಮಾಡ್ಬೋದು ಟೀಚಿಂಗ್ ಏಡ್ಗಳಲ್ಲಿ ನಾವು. ಸೊ ಒಂದು ಗಮನದಲ್ಲಿ ಇಟ್ಕೋಬೇಕಾಗಿರೋದು, ನೀವು ಟೀಚಿಂಗ್ ಏಡ್ ಮಾಡ್ತಾಯಿದ್ದೀರಾ ಅಂದರೆ ಯಾವತ್ತೂ ಅಷ್ಟೇ ಅದರಲ್ಲಿ ಬರೆದಿರೋ ಅಕ್ಷರಗಳು ಕೊನೆ ಬೆಂಚಲ್ಲಿರೋ ಸ್ಟೂಡೆಂಟ್ಸ್ಗೂ ಕಾಣಿಸೋ ಥರ ಇರಬೇಕು. ನೋಡಿ, ಈ ಥರ ತಗ್ಲಾಕಿದ ಮೇಲೆ ಅದು ನೀಟಾಗಿ ಕಾಣಿಸ್ಬೇಕು, ಆ ಮಕ್ಕಳು ಅದನ್ನು ರೆಕಗ್ನೈಸ್ ಮಾಡಬೇಕು, ಹಿಂದೆ ಇರೋನು ಕೂಡ ನೋಡಬೇಕು. ಆ ರೀತಿಯಲ್ಲಿ ಟೀಚಿಂಗ್ ಏಡ್ ಇದ್ದಾಗ ಮಾತ್ರ ವರ್ತು. ಯಾವ ಥರ ಮಾಡಬಾರ್ದು ನೋಡಿ, ಈ ಥರ ಚಿಕ್ಕದಾಗಿ ತೊಗೊಳ್ಳೋದು ಶೀಟನ್ನು, ಯಾಕಂದರೆ ಕ್ಯಾರಿ ಮಾಡೋಕ್ಕೆ ಕಷ್ಟ ಆಗುತ್ತಲ್ವಾ. ಸೊ ಮೇಯ್ನು ನಾವು ಟೀಚಿಂಗ್ ಏಡೆ ಹಿಂದೆಗಡೆ ಆ ರೊಟ್ಟನ್ನು ಯೂಸ್ ಮಾಡೋದು ಮೋಸ್ಟ್ ಇಂಪಾರ್ಟೆಂಟ್. ಅಥವಾ ಅದು ಏನಂದರೆ ನಾವು ತಗ್ಲಾಕಿದಾಗ ಫ್ಲ್ಯಾಟಾಗಿರಬೇಕದು, ಸುತ್ಕೋಬಾರ್ದು. ಆ ರೀತಿ ಯಾರೂ ಮಾಡಬೇಡಿ. ಪ್ರಾಕ್ಟಿಕಲ್ಗೆ ಹೋಗೋರಂತೂ ಅದರಲ್ಲೂ ಎಸ್ಪೆಷಲಿ ಅಪ್ಪಿತಪ್ಪಿನೂ ಆ ಥರ ಮಿಸ್ಟೇಕ್ ಮಾಡಬೇಡಿ. ನಿಮ್ಮ ಟೀಚಿಂಗ್ ಏಡೇ ಮೋಸ್ಟ್ ಇಂಪಾರ್ಟೆಂಟ್ ಪ್ರಾಕ್ಟಿಕಲ್ಸ್ಗಂತೂ. ಯಾರೆಲ್ಲ ಇಂಟರ್ನ್ಶಿಪ್ ಮಾಡ್ತಾಯಿದ್ದೀರಾ, 3 ಮಂತ್ಸ್ ಕೋರ್ಸ್ ಏನಿರುತ್ತೆ ಅವಾಗಾಗಿರ್ಬೋದು, ಪ್ರಾಕ್ಟಿಕಲಲ್ಲಾಗಿರ್ಬೋದು, ಟೀಚಿಂಗ್ ಏಡ್ ಚೆನ್ನಾಗಿ ಮಾಡಿ. ನೋಡಿ, ಇವಾಗ ದಪ್ಪ ದಪ್ಪ ಬರ್ಕೊಂಬರೋದು, ಆಮೇಲೆ ಆಮೇಲೆ ಮತ್ತೆ ಸಣ್ಣ ಮಾಡಿಬಿಡೋದು ಅಕ್ಷರನ.
ಅಲ್ಲಿ ಒಂದು ಮೇಲೆ ಒಂಥರ ಇರುತ್ತೆ, ಕೆಳಗಡೆ ಒಂಥರ ಇರುತ್ತೆ. ಅದು ಮಕ್ಕಳು ನೋಡಿದಾಗ ಅಯ್ಯೋ ಏನು ಹಿಂಗೆ ಬರ್ದಿದ್ದಾರೆ ಮ್ಯಾಮ್, ಅಯ್ಯೋ ಸರ್ ಏನು ಹಿಂಗೆ ಬರ್ದಿದ್ದಾರೆ ಅನ್ನೋ ಥರ ನೋಡ್ತಾರೆ. ಸೊ ಯಾವತ್ತೂ ಅಷ್ಟೇ ಈ ಥರ ಮಾತ್ರ ಟೀಚಿಂಗ್ ಏಡ್ ಮಾಡಬಾರ್ದು. ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.